ಎಲ್ಲರಿಗೂ ನಮಸ್ಕಾರ. ಪ್ರಯತ್ನ ಅನ್ನೋದನ್ನು ಒಂದ್ಸಲ ಮಾಡೋಕ್ಕೆ ನಿರ್ಧರಿಸು, ಯಶಸ್ಸು ನಿನ್ನ ಹುಡುಕಿಕೊಂಡು ಬರುತ್ತೆ. ಸಮಯ ಬೆಳಗ್ಗೆ 5 ಗಂಟೆ. ಫ್ರೆಶ್ ಅಪ್ ಎಲ್ಲ ಆಗಿ ಭಗವದ್ಗೀತೆ ಓದಿದ ನಂತರ ಯೂಟ್ಯೂಬಿಗೆ ಬೇಕಾಗಿರುವಂಥ ಕಂಟೆಂಟ್ನ ಬರೆದಿಟ್ಕೊಳಕತ್ತೀನಿ. ಇವತ್ತು ನಿಮಗೆ ಒಂದು ವಿಚಾರ ಹೇಳಬೇಕಾಗಿತ್ತು. ಅದೇನಂದ್ರೆ, ನಾನು ಇಷ್ಟು ದಿನ ನನ್ನ ಯಾವುದೋ ವಿಡಿಯೋದೊಳಗೂ ನನ್ನ ಮುಖನ ನಾನು ಎಲ್ಲೂ ತೋರಿಸಿಲ್ಲ. ಇದಕ್ಕೆ ಬೇರೆ ಏನೂ ಕಾರಣ ಇಲ್ಲ. ನಾನು ಆವಾಗಲೇ ಹೇಳಿದ ಹಾಗೆ ಪ್ರಯತ್ನ ಅನ್ನೋದನ್ನು ಒಂದು ಸಲ ಮಾಡೋಕ್ಕೆ ನಿರ್ಧರಿಸು, ಯಶಸ್ಸು ನಿನ್ನ ಹುಡುಕಿಕೊಂಡು ಬರುತ್ತೆ. ಈ ಸಾಲುಗಳನ್ನು ನಾನು ಯಾವುದೋ ವಿಡಿಯೋದೊಳಗೆ ಕೇಳಿದ್ದೆ ಅಥವಾ ಓದಿದ್ದೆ ಅನಿಸುತ್ತೈತಿ. ಅದನ್ನು ನಾನು ಬರೆದಿಟ್ಟುಕೊಂಡಿದ್ದೆ. ಇದೇ ಸಾಲುಗಳನ್ನು ಇನ್ಸ್ಪೈರ್ ಆಗಿ ನಾನು ಈ ಪ್ರಯತ್ನ ಮಾಡಾಕತ್ತೀನಿ. ಅದೇನಂದ್ರೆ, ಈ ಯೂಟ್ಯೂಬಲ್ಲಿ ಅಂದರೆ ನನ್ನ ವಿಡಿಯೋದೊಳಗೆ ನಾನು ಮುಖ ಎಲ್ಲೂ ತೋರಿಸಿಲ್ಲ. ಅಂದರೆ ನಾನು ನನ್ನದೇ ಆದಂಥ ಏನಾದರೂ ಒಂದು ಹೆಸರು ಮಾಡಬೇಕು, ಒಂದು ಒಳ್ಳೆಯ ರೀತೀಲಿ ಜನರಿಗೆ ಏನಾದರೂ ಉಪಯೋಗ ಆಗುವಂಥ ವಿಷಯನ ಕೊಡಬೇಕು, ನನ್ನನ್ನು ನಾನೇ ಗುರುತಿಸ್ಕೋಬೇಕು ಅನ್ನುವಂಥದ್ದು ಒಂದು ಪ್ರಯತ್ನ ಮಾಡಾಕತ್ತೀನಿ. ಅಂದರೆ ನಾನು ಇನ್ನೂ ಕ್ಯಾಮ್ರಾ ಮುಂದೆ ಹೇಗೆ ಮಾತಾಡಬೇಕು, ಹೇಗೆ ವರ್ತಿಸಬೇಕು ಅನ್ನೋ ನಾಲೆಜ್ ನನಗೆ ಅಷ್ಟೊಂದಿಲ್ಲ. ಅದರ ಸಲುವಾಗಿ ನಾನು ಈ ಥರ ವಿಡಿಯೋಗಳನ್ನು ಮಾಡಾಕತ್ತೀನಿ ಅಷ್ಟೇ. ಇದಕ್ಕೆ ನಿಮ್ಮ ಸಹಕಾರ ಸ್ವಲ್ಪ ಬೇಕು ಅಷ್ಟೇ ನಾನು ಕೇಳ್ಕೊಳಕತ್ತೀನಿ. ಇನ್ನು ಬೆಳಗ್ಗೆ 6 ಗಂಟೆ ಧ್ಯಾನ, ಪ್ರಾಣಾಯಾಮ, ಯೋಗ ಎಲ್ಲ ಮುಗಿಸ್ಕೊಂಡು ನಾನು ಬಾಕಲ ತೊಳ್ಯಾಕತ್ತೀನಿ. ಬಾಕಲ ಎಲ್ಲ ತೊಳೆದ ನಂತರ ರಂಗೋಲಿ ಹಾಕಿ ಮನೆ ಮುಂದೆನೂ ರಂಗೋಲಿ ಹಾಕಾಕತ್ತೀನಿ. ಇನ್ನು ಈ ವಿಡಿಯೋನ ನಾನು ನಂದು ಇನ್ನೊಂದು ಯೂಟ್ಯೂಬ್ ಚಾನಲ್ ಭುವಿ ರಂಗೋಲಿ ಆರ್ಟ್ ಅಂತ ಹೇಳಿ ಅದರೊಳಗೆ ಅಪ್ಲೋಡ್ ಮಾಡಿರ್ತೀನಿ. ಇದರದ ಕಾರಣನೂ ನಾನು ಮೊದಲೇ ಹೇಳಿದ ಹಾಗೆ ರಂಗೋಲಿ ವಿಡಿಯೋಗಳನ್ನು ಸಪ್ರೇಟಾಗಿ ತುಂಬ ಜನ ಹುಡುಕ್ತಾ ಇರ್ತಾರೆ. ಅದರ ಸಲುವಾಗಿ ಅವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ನಾನು ಈ ಥರ ಮಾಡಾಕತ್ತೀನಿ ಅಷ್ಟೆ. ಇನ್ನು ನಾಷ್ಟಕ್ಕೆ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ನಿ, ಅದನ್ನು ರೆಕಾರ್ಡ್ ಮಾಡ್ಕೊಳಕ್ಕೆ ಆಗಲಿಲ್ಲ. ನಾಷ್ಟ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಪೇಪರ್ ಓದಿದ್ನಿ. ಪೇಪರೆಲ್ಲ ಓದಿದ್ಮೇಲೆ ಇವು ಸ್ವಲ್ಪ ಹೂಗಳಿದ್ದು ಇವನ್ನ ಹೂಗಳೆಲ್ಲ ಕಟ್ಕೊಳಕತ್ತಿದ್ನಿ. ಇದ್ರೊಳಗೆ ಒಂದು ನಾಲ್ಕೈದು ನಮ್ನಿ ಹೂವು ಅದಾವೆ ನೋಡ್ರಿ. ಅಂದ್ರೆ ಮಲ್ಲಿಗೆ ಹೂವು, ಗುಲಾಬಿ ಹೂವು, ಆಬೋಲಿ ಹೂವು, ಮತ್ತು ಇವು ಹಳದಿ ಕಲರ್ ಅದಾವಲ್ಲ ಅವು ಗೊರಟಿಗೆ ಹೂವು, ಇವೆಲ್ಲ ಭಾಳಷ್ಟು ಇದ್ದು ಅವನ್ನೊಂದು ಸ್ವಲ್ಪ ಕಟ್ಕೊಳಕತ್ತಿದ್ನಿ.
ಇದು ನೋಡ್ರಿ, ಒಬ್ಬರ ಯಾರ್ದು ಸಹಾಯ ಇಲ್ದ ಹೆಂಗೆ ಕಟ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡಕತ್ತೀನಿ. ಈ ಥರನೂ ನೀವು ಹೂ ಕಟ್ಕೋಬೋದು. ಹಂಗೆ ಒಂದು ಸ್ವಲ್ಪ ಮೆಕ್ಕಿಕಾಯಿ ಇದ್ದು ಮನೆಯೊಳಗೆ ಅವನ್ನ ಉಪ್ಪಿನಕಾಯಿ ಹಾಕಾಕತ್ತೀನಿ ನೋಡ್ರಿ. ಅದು ಹೆಂಗೆ ಹಾಕೋದಂತ ತೋರಿಸ್ಕೊಡ್ತೇನೆ ನೋಡ್ರಿ ಈಗ. ಇವಾಗ ಒಂದು ಸ್ವಲ್ಪ ಎಣ್ಣೆನ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ಕೆಳಗೆ ಇಳಿದ ಮೇಲೆ ಅದಕ್ಕೆ ಇವು ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಇಟ್ಕೊಂಡೇನಿ ಆವ, ಮತ್ತು ಇವು ಮೆಕ್ಕಿಕಾಯಿ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ, ಇವನ್ನ ಹಾಕಬೇಕು. ಹಂಗೆ ಅದ್ರ ಮೇಲೆ ಒಂದು ಸ್ವಲ್ಪ ಅರಿಶಿನ, ಕೆಂಪು ಖಾರದ ಪುಡಿ ಮತ್ತು ಇವು ಸಾಸ್ವೆ ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋದು ಅದನ್ನು ಹಾಕ್ಕೊಂಡು ಲಾಸ್ಟಿಗೆ ಉಪ್ಪು ಹಾಕ್ಕೊಳಕತ್ತೀನಿ. ಇವೆಲ್ಲ ಹಾಕ್ಕೊಂಡು ಚಲೋ ತಂಗೆ ಕಲಸ್ಕೊಂಡ್ರೆ ಮೆಕ್ಕಿಕಾಯಿ ಉಪ್ಪಿನಕಾಯಿ ರೆಡಿ. ಇದನ್ನು ಒಂದು 8 ದಿನ ಹಿಂಗೆ ಬಿಡಬೇಕು, ಅದೆಲ್ಲ ಕಳಿಬೇಕಂದ್ರೆ. ಕಳೆದ ಮೇಲೆ ಇವ ಭಾಳಷ್ಟು ಟೇಸ್ಟ್ ಹತ್ತಾವು. ನೀವು ಬೇಕಂತಂದ್ರೆ ಇದಕ್ಕೆ ಸ್ವಲ್ಪ ಬೆಲ್ಲನೂ ಹಾಕ್ಕೋಬೋದು. ಈಗ ನೋಡ್ರಿ, ಮೆಕ್ಕಿಕಾಯಿ ಉಪ್ಪಿನಕಾಯಿ ರೆಡಿ ಆಗೈತಿ. ಹಂಗೆ ಮಧ್ಯಾಹ್ನಕ್ಕೆ ನಾನು ಪಲಾವ್ ಮಾಡ್ಕೊಂಡಿದ್ನಿ. ಇದು ನಾರ್ಮಲ್ ಇವು ಎಲ್ಲ ತರಕಾರಿ ಹಾಕಿ ಪಲಾವ್ ಮಾಡ್ತಾರಲ್ಲ, ಆ ಥರ ಪಲಾವ್ ಮಾಡ್ಕೊಂಡೇನಿ. ಇದು ನೋಡ್ರಿ, ಉದ್ದಂದ ಎಲೆ ಕಾಣತೈತಲ್ಲ, ಅದು ನಮ್ಮ ಮನೆ ಕಡೆನ ಬೆಳೆಸ್ಕೊಂಡಿದ್ದೀನಿ. ಅನ್ನದ ಎಲೆ ಅಂತಾರು. ಅದನ್ನು ಹಾಕಿ ಪಲಾವ್, ಎಂಥದ್ದು ಪಲಾವ್ ಮಾಡಿದರೂ ಇಷ್ಟು ಚಲೋ ವಾಸನೆ ಬರ್ತೈತಲ್ಲ, ಹಂಗೆ ತುಂಬಾ ಟೇಸ್ಟ್ ಆಗಿರ್ತೈತಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ.